ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ತೊಂಬತ್ಮೂರನೆಯ ಶ್ರೀನಾಮ ಕಪರ್ದಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ತೊಂಬತ್ನಾಲ್ಕನೆಯ ಶ್ರೀನಾಮ ಕಲಾಮಾಲಾ. ಶ್ರೀಮಾತೆಯು ಕಲೆಗಳನ್ನೇ ತನ್ನ ಕೊರಳಿಗೆ ಮಾಲೆಯಾಗಿ ಧರಿಸಿದ್ದಾಳಾದ್ದರಿಂದ ಅಮ್ಮನನ್ನ ಕಲಾಮಾಲಾ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ. ಚಂದ್ರನಿಗೆ ಹದಿನಾರು ಕಲೆಗಳಿದ್ದಾವೆ. ಪ್ರತಿದಿನ ಅವನು ಒಂದೊಂದು ಕಲೆಯಿಂದ ಶೋಭಾಯಮಾನವಾಗಿರುತ್ತಾನೆ. ಅಂತಹ ಚಂದ್ರ ಕಲೆಗಳೆಲ್ಲ ಹೂಮಾಲೆಯಂತಾಗಿ ಕಾಲಸ್ವರೂಪಳಾದ ಜಗನ್ಮಾತೆಗೆ ಮಾಲೆಯಾಗಿದೆ. ಕಲೆಯೇ ಮಾಲೆಯಾಗಿದೆ, ಚಂದ್ರ ಕಲೆಯೇ ಅಮ್ಮನ ಮಾಲೆಯಾಗಿದೆ. ಆದ್ದರಿಂದ ಕಲಾಮಾಲಾ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ. ಇನ್ನು ಅರವತ್ನಾಲ್ಕು ವಿದ್ಯೆಗಳನ್ನೇ ಕಲೆ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಸರ್ವ ವಿದ್ಯಾದಿ ದೇವತೆಯಾದಂತಹ ಜಗನ್ಮಾತೆಗೆ ಈ ವಿದ್ಯೆಗಳೇ ಕೊರಳ ಮಾಲೆಯಾಗಿದೆ. ಹಾಗಾಗಿ ಅವಳು ಕಲಾಮಾಲಾ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಮತ್ತೊಂದು ಚಿಂತನೆ, ಕಲಾಂ ಲಾವಣ್ಯಾಂ ಮಾಂ ಶೋಭಾಂ ಚಲಾತಿ ಇತಿ ಕಲಾಮಾಲಾ ಅಂತ ಹೇಳಿದ್ದಾರೆ. ಕಲಾ ಅಂತಂದ್ರೆ ಇಲ್ಲಿ ಲಾವಣ್ಯ ಅಂತ ಅರ್ಥ, ಮಾ ಅಂತಂದ್ರೆ ಶೋಭೆ, ಲಾ ಅಂತಂದ್ರೆ ಲಾತಿ ಅಂದ್ರೆ ತಂದು ಕೊಡುವುದು. ಹಾಗಾಗಿ ಒಟ್ಟಾರೆ ಅರ್ಥ, ಯಾರು ಅಮ್ಮನನ್ನು ಉಪಾಸನೆ ಮಾಡ್ತಾರೋ ಅಂತಹ ಭಕ್ತರಿಗೆ ಲಾವಣ್ಯವನ್ನ, ಶೋಭೆಯನ್ನ, ವಿದ್ಯೆಯನ್ನ ಎಣೆಯಿಲ್ಲದೆ ಕೊಡ್ತಾಳೆ ಜಗನ್ಮಾತೆ. ಆದ್ದರಿಂದ ಅಮ್ಮನನ್ನ ಕಲಾಮಾಲಾ ಅಂತ ಹೇಳಿ ಕರೆದರು ಅಂತ. ಏಳುನೂರ ತೊಂಬತ್ತೈದನೆಯ ಲಲಿತೆಯ ಶ್ರೀನಾಮ ಕಾಮಧುಕ್ ಅಂತ. ಶ್ರೀಮಾತೆಯು ಕಾಮನೆಗಳನ್ನು ಪೂರೈಸುವವಳು ಅಂತ. ಕಾಮಾನ್ ದೋಗ್ಧಿ ಇತಿ ಕಾಮಧುಕ್ ಅಂತ. ಶ್ರೀಮಾತೆಯನ್ನೇ ಕಾಮಧೇನು ಸ್ವರೂಪಳು ಎಂಬುದಾಗಿ ವರ್ಣನೆ ಮಾಡಿದ್ದಾರೆ. ಭಕ್ತರು ಉಪಾಸಕರು ಏನೆಲ್ಲ ಬೇಡ್ತಾರೋ ಅಮ್ಮನ ಮುಂದೆ ಮನೋರಥಗಳನ್ನು ಈಡೇರಿಸಮ್ಮ ಅಂತ ಪ್ರಾರ್ಥನೆ ಮಾಡಿದರೆ ಅಂತಹ ಭಕ್ತರಿಗೆ ಕಾಮಧೇನು ಸ್ವರೂಪಳಾಗಿ ಅವರ ಇಷ್ಟಾರ್ಥಗಳನ್ನು, ಕಾಮನೆಗಳನ್ನು ಕೊಡುತ್ತಿದ್ದಾಳೆ ಅಮ್ಮ. ಆದ್ದರಿಂದ ಆಕೆಯನ್ನು ಕಾಮಧುಕ್ ಅಂತ ಹೇಳಿ ಕರೆದಿದ್ದಾರೆ.
ಸರ್ವಕಾಮದುಧೇ ದೇವಿ ಸರ್ವತೀರ್ಥಭಿಷೇಚಿನಿ ಪಾವನೇ ಸುರಭಿ ಶ್ರೇಷ್ಠೇ ದೇವಿ ತುಭ್ಯಂ ನಮೋಸ್ತುತೆ ಅಂತ ಹೇಳಿ ದೇವಿ ಭಾಗವತದಲ್ಲಿ ಸುರಭಿಯ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಅಂತ. ಮತ್ತೆ ದೇವಯಜ್ಞ ಕಾರ್ಯಗಳಿಂದಾಗಿ ಅಮ್ಮನನ್ನ ಕೆಲವರು ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ಉಪವಾಸ ವ್ರತಾದಿಗಳನ್ನು ಮಾಡಿ ಪೂಜೆಯನ್ನು ಮಾಡುವಂಥವರು ಕೆಲವರು ಇರ್ತಾರೆ. ಇವರೆಲ್ಲರೂ ಸಹ ವೇದ ವಿಹಿತವಾದ ಕರ್ಮಾಚರಣೆಯನ್ನು ಮಾಡಿ ಅಮ್ಮನಲ್ಲಿ ತಮ್ಮ ಕಾಮನೆಗಳಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ಅಂತಹ ಧರ್ಮ ವಿರುದ್ಧವಲ್ಲದ ಕಾಮನೆಗಳನ್ನು ಅಮ್ಮ ಈಡೇರಿಸುತ್ತಾಳೆ ಅಂತ, ಅದಕ್ಕಾಗಿ ಕಾಮಧುಕ್ ಅಂತ ಹೇಳಿ ಕರೆದಿದ್ದಾರೆ ಅಂತ. ಏಳುನೂರ ತೊಂಬತ್ತಾರನೆಯ ಲಲಿತೆಯ ಶ್ರೀನಾಮ ಕಾಮರೂಪಿಣಿ ಅಂತ ಹೇಳಿ. ಶ್ರೀಮಾತೆಯು ಕಾಮರೂಪಿಣಿಯಾಗಿದ್ದಾಳೆ ಅಂದರೆ ಅರ್ಥ, ಸ್ವೇಚ್ಛೆಯಿಂದ ಯಾವ ರೂಪವನ್ನಾದರೂ ಧರಿಸಬಲ್ಲಂಥ ಸರ್ವಸಮರ್ಥಳಾಗಿದ್ದಾಳೆ ಅಂತ ಒಂದರ್ಥ. ಎರಡನೆಯದಾಗಿ, ಅಮ್ಮನ ದಿವ್ಯ ಮಂಗಳ ವಿಗ್ರಹವು ಅತ್ಯಂತ ಕಮನೀಯವಾಗಿದೆ, ಲಾವಣ್ಯಭರಿತವಾಗಿದೆ, ಸೌಂದರ್ಯವತಿಯಾಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಕಾಮರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ ಅಂತ. ಇನ್ನು ಸೃಷ್ಟಿಯ ಪ್ರಾರಂಭದಲ್ಲಿ ಪರಬ್ರಹ್ಮಶಕ್ತಿಯು ಸೃಷ್ಟಿಯನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡುತ್ತಿದ್ದಾಗಿಯೇ ಅವ್ಯಕ್ತನಾದ ಆ ಪರಬ್ರಹ್ಮನ್ ಸುವ್ಯಕ್ತನಾದ ಆ ಸುವ್ಯಕ್ತನಾದ ಸಾಕಾರ ಮೂರುತಿಯನ್ನೇ ಕಾಮೇಶ್ವರ ಅಂತ ಹೇಳಿ ಕರೆದರು. ಆಗ ಆತ ಏಕಾಂಗಿಯಾಗಿದ್ದ. ಸೃಷ್ಟಿ ಮಾಡುವ ಸಂಕಲ್ಪ ಬಂದಾದ ಕಾರಣದಿಂದಾಗಿ ಆ ಸಂಕಲ್ಪಕ್ಕೇ ಒಂದು ರೂಪವನ್ನು ಕೊಟ್ಟ. ಆ ರೂಪವೇ ಜಗನ್ಮಾತೆ ಕಾಮರೂಪಿಣಿಯಾಗಿ ನಿಂತಳು ಅಂತ, ಅವಳೇ ಕಾಮೇಶ್ವರಿ ಅಂತ. ಇದನ್ನೇ ಉಪನಿಷತ್ಕಾರರು ಸೋ ಕಾಮಯತಾ ಬಹುಸ್ಯಾಂ ಪ್ರಜಾಯೇ ಏತಿ ಅಂತ ಹೇಳಿದ್ದಾರೆ. ಕಾಮೇಶ್ವರನ ಕಾಮನೆಯನ್ನ ಪೂರೈಸಲು ಬಂದ ಈ ಸ್ವರೂಪವನ್ನೇ ಕಾಮರೂಪಿಣಿ ಎಂಬುದಾಗಿ ಕರೆದಿದ್ದಾರೆ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದಲ್ಲದೆ ನಾವು ಭೂಮಿಯಲ್ಲಿ ಬದುಕಲಿಕ್ಕೆ ನಮಗೆ ಲೆಕ್ಕವಿಲ್ಲದಷ್ಟು ಪದಾರ್ಥಗಳು ಬೇಕಾಗಿದೆ. ನಮ್ಮ ಜೀವನ ಸಾಗಿಸಲಿಕ್ಕೆ ಪ್ರತಿನಿತ್ಯ ಊಟ, ಬಟ್ಟೆ, ವಸತಿ, ಕೆಲಸ, ಹಾಗೆ ಮದುವೆ, ಮಕ್ಕಳು, ವಿಶೇಷವಾಗಿ ಆರೋಗ್ಯ, ಇದೆಲ್ಲವೂ ಸಹ ನಮ್ಮ ಕಾಮನೆಗಳೇ ಆಗಿದೆ, ಎಲ್ಲರಿಗೂ ಬೇಕಾಗಿರುವಂಥದ್ದೇ. ಇಂತಹ ಕಾಮನೆಗಳನ್ನು ಪೂರೈಸುವವಳು ಜಗನ್ಮಾತೆಯಾದ್ದರಿಂದ ಅಮ್ಮನನ್ನ ಕಾಮರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ ಅಂತ. ಏಳುನೂರ ತೊಂಬತ್ತೇಳನೆಯ ಲಲಿತೆಯ ಶ್ರೀನಾಮ ಕಲಾನಿಧಿ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಶ್ರೀಮಾತೆಯು ಕಲೆಗಳ ನಿಧಿಯಾಗಿದ್ದಾಳೆ ಅಂತ.
ಚಂದ್ರನಿಗೆ ಕಲಾನಿಧಿ ಅನ್ನುವ ಹೆಸರಿದೆ. ಆತನಿಗೆ ಹದಿನಾರು ಕಲೆಗಳಿದ್ದಾವೆ. ಸೂರ್ಯನಿಗೆ ಹನ್ನೆರಡು ಕಲೆಗಳಿದ್ದಾವೆ. ಅಗ್ನಿಯಲ್ಲಿ ಹತ್ತು ಕಲೆಗಳಿದ್ದಾವೆ. ಇನ್ನು ಅರವತ್ನಾಲ್ಕು ವಿಧದ ಕುಶಲ ಕಲೆಗಳು ಇದೆ ಅಂತ ಹೇಳಿದ್ದಾರೆ. ಅದಲ್ಲದೆ ಇನ್ನು ಪ್ರಪಂಚದಲ್ಲಿ ಏನೆಲ್ಲ ವಿಶೇಷವಾದ ಕಲೆಗಳನ್ನು ನಾವು ನೋಡಬಹುದೋ ಅದಕ್ಕೆಲ್ಲಕ್ಕೂ ಆಧಾರವಾಗಿರುವವಳು ಜಗನ್ಮಾತೆ. ಆದ್ದರಿಂದ ಅಮ್ಮನನ್ನ ಕಲಾನಿಧಿ ಅಂತ ಹೇಳಿ ಕರೆದರು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಆತ್ಮೈವಾಸ್ಯ ಷೋಡಶೀ ಕಲಾ, ನಮ್ಮಲ್ಲಿರುವ ಜೀವಾತ್ಮನೇ ಆ ಪರಬ್ರಹ್ಮದ ಹದಿನಾರನೆಯ ಕಲೆಯಾಗಿದೆ. ಹಾಗಾಗಿ ಕಲಾರೂಪನಾದ ಜೀವನಿಗೆ ನಿಧಿಯಂತೆ ಆಶ್ರಯ ಕೊಡುತ್ತಿರುವವಳು ಶ್ರೀಮಾತೆ. ಅವಳು ಪ್ರತಿಯೊಬ್ಬರಲ್ಲೂ ಇದ್ದಾಳೆ, ಚೈತನ್ಯ ರೂಪಳಾಗಿದ್ದಾಳೆ. ಈ ನಮ್ಮ ಶರೀರದಲ್ಲಿ ಹೊರಹೊಮ್ಮಬಹುದಾದ ಎಲ್ಲ ಕಲೆಗಳಿಗೂ ಅವಳೇ ಮೂಲ ನಿಧಿಯಾಗಿದ್ದಾಳೆ, ಆಧಾರವಾಗಿದ್ದಾಳಾದ್ದರಿಂದ ಅಮ್ಮನನ್ನ ಕಲಾನಿಧಿ ಅಂತ ಹೇಳಿ ಕರೆದಿದ್ದಾರೆ. ಮತ್ತೊಂದು ದೃಷ್ಟಿಕೋನದಲ್ಲಿ ಷೋಡಶೀ ಮಂತ್ರ ಸ್ವರೂಪಿಣಿ ಕಲಾನಿಧಿ ಅಂತ ಹೇಳಿ ಹೇಳ್ತಾರೆ. ಹದಿನೈದು ಅಕ್ಷರಗಳನ್ನು ಹೊಂದಿದಂತಹ ಪಂಚದಶಿ, ಈ ಪಂಚದಶಿಗೂ ಮೂಲವಾದ ಕಲೆಯನ್ನು ಆಧರಿಸಿಕೊಂಡಿರುವಂಥದ್ದೇ ಷೋಡಶಿ ಅಂತ. ಹಾಗಾಗಿ ಅಮ್ಮನನ್ನ ಷೋಡಶ ಕಲಾನಿಧಿ ಅಂತ ಹೇಳಿ ಕರೀತಾ ಆ ಷೋಡಶಿ ಸ್ವರೂಪಳೇ ಕಲಾನಿಧಿ ಅನ್ನುವ ಹೆಸರಿನಿಂದ ಪಡೆದಿದ್ದಾಳೆ ಅಂತ. ಇನ್ನ ಚಂದ್ರಮಂಡಲ ಕಲಾನಿಧಿಯಾಗಿದೆ ಅಂತ ಹೇಳ್ತಾ ಪ್ರತಿಯೊಬ್ಬರ ಶಿರಸ್ಸಿನಲ್ಲಿರುವಂತಹ ಸಹಸ್ರಾರ, ಆ ಬ್ರಹ್ಮಸ್ಥಾನವೇ ಚಂದ್ರಮಂಡಲವಾಗಿದೆ. ಅದು ಕಲಾನಿಧಿಯಾದಂತಹ ಚಂದ್ರಮಂಡಲನ ಆವಾಸ ಸ್ಥಾನವಾಗಿದೆ. ಅಲ್ಲಿ ಜಗನ್ಮಾತೆ ಕಾಮೇಶ್ವರನ ಸಹಿತವಾಗಿ ಸದಾ ಇರ್ತಾಳಾದ್ದರಿಂದ ಆಕೆಯನ್ನ ಕಲಾನಿಧಿ ಅಂತ ಕರೆದರು. ಮತ್ತೊಂದು ಅರ್ಥದಲ್ಲಿ ಶಿವಸೂತ್ರ ಎಂಬ ಗ್ರಂಥ ಹೇಳುತ್ತೆ, ಕಲಾ ಅನ್ನುವ ಶಬ್ದಕ್ಕೆ ಅರ್ಥ ಏನಪ್ಪಾ ಅಂದರೆ ಕರ್ಮ ಅಂತ, ಕೆಲಸ ಅಂತ. ಅವು ಸಾಧಾರಣವಾಗಿ ಲೋಕಾರೂಢಿಯಲ್ಲಿ ಕೆಲವು ಜನಗಳು ಮಾತನಾಡೋದನ್ನು ನೋಡಬಹುದು. ಏನು ಏನ್ ಸ್ವಾಮಿ ಇವತ್ತು ನಿಮ್ಮ ಕಾರ್ಯಕಲಾಪಗಳೇನು ಅಂತ ಹೇಳಿ. ಕಾರ್ಯಕಲಾಪಗಳೇನು ಅಂದ್ರೆ ಅರ್ಥ ಏನಪ್ಪಾ ಅಂದರೆ ಇವತ್ತು ನಿಮ್ಮ ಕೆಲಸ ಏನು ಅಂತ ಅರ್ಥ. ಕರ್ಮಾಣಿ ನಿಜೀಯಂತೆ ಅಸ್ಯಾಮಿತಿ. ನಮ್ಮ ಎಲ್ಲ ಕರ್ಮಗಳೂ ಸಹ ಗಮ್ಯಸ್ಥಾನ ಯಾವುದಪ್ಪ ಅಂದರೆ ಜ್ಞಾನ ಅಂತ. ಕೃಷ್ಣ ಹೇಳುವ ಮಾತು ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ.
ಹೀಗಾಗಿ ಯಾವುದೇ ಮನುಷ್ಯ ಏನೇ ಕರ್ಮಗಳನ್ನು ಮಾಡಲಿ, ಆ ಕರ್ಮ ಮಾಡಲಿಕ್ಕೆ ಬೇಕಾದ ಮೂಲ ಜ್ಞಾನವೇ ಜಗನ್ಮಾತೆ. ಆ ಜ್ಞಾನದ ನಿಧಿಯಾಗಿ ಚೈತನ್ಯ ಸ್ವರೂಪಳಾಗಿ ಪ್ರತಿಯೊಬ್ಬಳಲ್ಲೂ ಇದ್ದಾಳಾದ್ದರಿಂದ ಕಲಾನಿಧಿಯಾಗಿ ಜ್ಞಾನ ಸ್ವರೂಪಳಾಗಿ ಎಲ್ಲ ಕರ್ಮಗಳನ್ನು, ಎಲ್ಲ ಕಲಾಪಗಳನ್ನು ತನ್ನಲ್ಲಿ ಪರಿಸಮಾಪ್ತಿಯನ್ನಾಗಿ ಮಾಡಿಕೊಳ್ತಾ ಇದ್ದಾಳಾದ್ದರಿಂದ, ಅಂದರೆ ಕರ್ಮಗಳಿಗೆ ಆಶ್ರಯವನ್ನು ಕೊಡ್ತಾ ಇದ್ದಾಳಾದ್ದರಿಂದ ಅಮ್ಮನನ್ನ ಕಲಾನಿಧಿ ಅಂತ ಹೇಳಿ ಕರೆದಿದ್ದಾರೆ ಅಂತ ವಿವರಣೆ ಇದೆ. ಏಳುನೂರ ತೊಂಬತ್ತೆಂಟನೆಯ ಲಲಿತೆಯ ಶ್ರೀರಾಮ ಕಾವ್ಯಕಲಾ. ಶ್ರೀಮಾತೆಯು ಕಾವ್ಯಕಲಾ ಸ್ವರೂಪಳು ಅಂತ ಹೇಳ್ತಾ ಇದ್ದಾರೆ. ಕವಿ ಅನ್ನುವುದಕ್ಕೆ ಅರ್ಥ ಋಷಿ, ತಪಸ್ವಿ, ಜ್ಞಾನಿ ಅನ್ನುವ ಅರ್ಥಗಳನ್ನು ಹೇಳಿದ್ದಾರೆ. ಕಾವ್ಯ ಅಂದರೆ ವೇದಗಳು ಅಂತ ಹೇಳಿದ್ದಾರೆ. ಅಂದರೆ ವೇದಗಳೇ ಕಾವ್ಯಗಳು ಅಂತ ಮೂಲಭೂತವಾಗಿ ಹೇಳುತ್ತಿರುವಂಥದ್ದು. ಏಕೆಂದರೆ ಕವಿ ಅಂತ ತಪಸ್ವಿಗೋ ಋಷಿಗೋ ಹೇಳ್ತಾ ಇದ್ದಾರೆ ಅಂದರೆ ಆ ತಪಸ್ವಿ ಅತೀಂದ್ರಿಯವಾದ ದೃಷ್ಟಿಯಿಂದ ದರ್ಶನ ಮಾಡಿ ರಚಿಸಿದಂಥದ್ದು ವೇದಗಳನ್ನು ಕಾವ್ಯ ಅಂತ ಹೇಳಿ ಕರೀತಾ ಇದ್ದಾರೆ. ಅಂದರೆ ಆ ಋಷಿ ಕೂತ್ಕೊಂಡು ಏನೋ ಯೋಚನೆ ಮಾಡಿ ತನ್ನ ಕಲ್ಪನೆಗೆ ತನ್ನ ಬುದ್ಧಿಗೆ ಏನೋ ಹೊಳೀತು ಅಂತ ಹೇಳಿ ಬರೆದದ್ದಲ್ಲ ವೇದಗಳು. ತನ್ನ ತಪೋಶಕ್ತಿಯ ಪ್ರಭಾವದಿಂದಾಗಿ, ಭಗವತ್ ಅನುಗ್ರಹದಿಂದಾಗಿ ಆ ಶೂನ್ಯವಾದ ಆಕಾಶದಲ್ಲಿ ಅವರಿಗೆ ದರ್ಶನವಾಗಿದ್ದು ಅದನ್ನು ತಮ್ಮ ಅತೀಂದ್ರಿಯ ದೃಷ್ಟಿಯಿಂದ ದರ್ಶನ ಮಾಡಿ ತಮ್ಮ ಶಿಷ್ಯವೃಂದಕ್ಕೆ ಹೇಳಿದ್ದು. ಹೀಗಾಗಿ ಇಂಥ ಮಹಾವಿಶೇಷವಾದ ವೇದಗಳನ್ನೇ ಕಾವ್ಯಗಳು ಅಂತ ಹೇಳಿ ನಮ್ಮ ಶಾಸ್ತ್ರ ಹೇಳುತ್ತೆ. ಮಹಾಸರಸ್ವತಿ ಸಹಸ್ರನಾಮದಲ್ಲಿ ಆ ಅಮ್ಮನನ್ನು ಕುರಿತು ಹೀಗೆ ಸ್ತೋತ್ರ ಮಾಡ್ತಾರೆ. ಕವಿತ್ವದ ಕಾವ್ಯಮಾತ ಕವಿಮಾತ ಕಳಾಪ್ರದ ಅಂತ ಹೇಳಿ. ಅಂದರೆ ನಮ್ಮಲ್ಲಿ ಒಂದು ಕವಿತೆ ಹುಟ್ಟಬೇಕು ಅಂತಂದ್ರೂ ಆ ಕವಿತೆಗೆ ಮೂಲಭೂತವಾದ ಜ್ಞಾನ, ವಾಕ್ಕು ಇದೆಲ್ಲವೂ ಸಹ ಅಮ್ಮನ ಅನುಗ್ರಹದಿಂದ ಬರಬೇಕು. ಅವಳೇ ಕಾವ್ಯಗಳಿಗೆ ಅಮ್ಮ ಅಂತ ಅನಿಸಿಕೊಂಡಿದ್ದಾಳೆ. ಕವಿಗಳಿಗೂ ಆಶ್ರಯವನ್ನು ಕೊಡಬಹುದಾದಂಥ ಕವಿಗಳ ಅಮ್ಮ ಮಾತಾ ಅಂತ ಅನಿಸಿಕೊಂಡಿದ್ದಾಳೆ. ಅವಳೇ ಕಳಾಪ್ರದಳಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಕವಿಗಳಿಗೂ ಪ್ರೇರಕಳಾಗಿದ್ದಾಳೆ ಜಗನ್ಮಾತೆ ಅಂತ.
ನಾವು ಆದಿಕವಿ ವಾಲ್ಮೀಕಿ ಮಹರ್ಷಿಗಳನ್ನು ಸ್ಮರಣೆ ಮಾಡಬೇಕು. ಹಾಗೆ ಶ್ರೀಮನ್ ಮಹಾಭಾರತವನ್ನು ಕೊಟ್ಟಂಥ ಮಹಾನುಭಾವರಾದಂಥ ವ್ಯಾಸರನ್ನು ಸ್ಮರಣೆ ಮಾಡಬೇಕು ಅತ್ಯಗತ್ಯವಾಗಿ. ಅವರು ಕೊಟ್ಟಂತಹ ರಾಮಾಯಣ, ಭಾರತ, ಪುರಾಣಗಳು ಇದೆಲ್ಲವೂ ಸಹ ವೇದ ಸ್ವರೂಪವೇ ಆಗಿದೆ ಅಂತ, ಇದೆಲ್ಲವೂ ಕಾವ್ಯಮಯವಾಗಿದೆ. ವೇದಗಳ ಚಿಂತನೆಯನ್ನೇ ಈ ಶ್ಲೋಕಗಳಲ್ಲಿ ವ್ಯಾಸ ವಾಲ್ಮೀಕಿಗಳು ಕೊಟ್ಟಿದ್ದಾರೆ ಅಂತ. ಅದಕ್ಕಾಗಿ ಹೇಳ್ತಾರೆ, ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೇ ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ ಅಂತ ಹೇಳಿದ್ದಾರೆ. ಅಂದರೆ ಮಹಾವಿಷ್ಣುವು ಶ್ರೀರಾಮನಾಗಿ ಅವತರಿಸಿದ, ಅವನನ್ನು ಅನುಸರಿಸಿ ವೇದವು ರಾಮಾಯಣ ರೂಪದಲ್ಲಿ ಅವತರಿಸಿತು, ವೇದವೇ ರಾಮಾಯಣವಾಯಿತು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ವೇದ ಸಮ ರಾಮಾಯಣ ಅನ್ನುವ ಕೀರ್ತಿ ಆದಿಕಾವ್ಯಕ್ಕೆ ಲಭ್ಯವಾಗಿದೆ. ಹಾಗಾಗಿ ಅದು ಮಹಾಕಾವ್ಯ, ವೇದ ಸಮಾನವಾಗಿದೆ ಅಂತಲೂ. ಇನ್ನು ಮಹಾಭಾರತವನ್ನ ವ್ಯಾಸ ಭಗವಾನರು ಕೊಟ್ಟಿದ್ದಾರೆ, ಅದನ್ನು ಪಂಚಮ ವೇದ ಅಂತ ಹೇಳಿ ಕುಮಾರವ್ಯಾಸ ಉದ್ಗಾರ ಮಾಡಿ ಹೇಳ್ತಾನೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ, ನೆಲೆಗೆ ಪಂಚಮ ಶ್ರುತಿಯ ನೊರೆವನು ಕೃಷ್ಣ ಮೆಚ್ಚಲಿಕೆ, ಹಲವು ಜನ್ಮದ ಪಾಪ ರಾಶಿಯ ತೊಳೆವ ಜಲವಿದೂ ಅಂತ ಹೇಳ್ತಾ ಇದ್ದಾನೆ ಕುಮಾರವ್ಯಾಸ. ಇದು ಕೃಷ್ಣನ ಕಥೆ, ಪಂಚಮ ವೇದ ಅಂತನಿಸಿಕೊಂಡಿದೆ. ಹಾಗಾಗಿ ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬ್ರಹ್ಮಯೇತ್ ಅಂತ ಹೇಳಿದಂತೆ ಹದಿನೆಂಟು ಪುರಾಣಗಳು, ಹದಿನೆಂಟು ಉಪಪುರಾಣಗಳು, ಅದು ಬಿಟ್ಟು ಬ್ರಹ್ಮಸೂತ್ರಗಳು, ಉಪನಿಷತ್ತುಗಳು, ವೇದಗಳು ಇದೆಲ್ಲ ವಿಂಗಡಿಸಿ ಈ ಋಷಿ ಮಹನೀಯರು ಕೊಟ್ಟಿದ್ದಾರೆ. ಹೀಗಾಗಿ ಈ ಪುರಾಣಗಳಾಗಲಿ ಅಥವಾ ರಾಮಾಯಣವಾಗಲಿ ಈ ಕಥನಾತ್ಮಕವಾಗಿ ಬಂದ ಚಿಂತನೆ ಎಲ್ಲ ಏನು ಹೇಳ್ತಾ ಇದೆ ಅಂದರೆ ವೇದದ ಹೃದಯವನ್ನು ಆವಿಷ್ಕಾರ ಮಾಡ್ತಾ ಇದೆ. ವೇದಾರ್ಥವನ್ನು ಹೇಳಲಿಕ್ಕಾಗಿಯೇ ಈ ಪುರಾಣಗಳು, ಆದಿಕಾವ್ಯಾದಿಗಳು ಕಥನಾತ್ಮಕವಾಗಿ ಹೇಳಿದ್ದಾರೆ ಅನ್ನುವಂಥ ಚಿಂತನೆ. ಹಾಗಾಗಿ ರಾಮಾಯಣ, ಮಹಾಭಾರತ, ಪುರಾಣಗಳು ಅಥವಾ ಯಾರೇ ಅವತಾರ ಪುರುಷರು, ಮಹಾತ್ಮರು ಅತೀಂದ್ರಿಯ ದರ್ಶನದಿಂದಾಗಿ ರಚಿಸಿದಂತಹ ಮಹಾಮಹಾ ಕೃತಿಗಳು, ಕಾವ್ಯಗಳು ಅದೆಲ್ಲ ಅಮ್ಮನ ಸ್ವರೂಪವಾಗಿದೆ. ಆದ್ದರಿಂದ ಅಮ್ಮನನ್ನ ಕಾವ್ಯಕಲಾ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ. ಇನ್ನೊಂದು ಚಿಂತನೆಯಲ್ಲಿ ಹೀಗೆ ಹೇಳ್ತಾರೆ, ಜಗನ್ಮಾತೆ ಕವಿಗಳಿಗೇ ಕವಿಯಾಗಿದ್ದಾಳೆ. ಆದ್ದರಿಂದ ಇಂತಹ ಅದ್ಭುತವಾದಂತಹ ವೈವಿಧ್ಯಮಯವಾದ ನವರಸಭರಿತವಾದ ವಿಶ್ವವೆನ್ನುವಂತಹ ಮಹಾಕಾವ್ಯವನ್ನು ಸೃಷ್ಟಿ ಮಾಡಿದಂತಹ ಕವಿತ್ರಿ ಅಮ್ಮನೇ ಆಗಿದ್ದಾಳಾದ್ದರಿಂದ ಅಮ್ಮನನ್ನ ಕಾವ್ಯಕಲಾ ಅಂತ ಹೇಳಿ ಕರೆದಿದ್ದಾರೆ.
ಇನ್ನು ಕೊನೆಯದಾಗಿ ವಿಷ್ಣು ಪುರಾಣ ಹೇಳುವಂತಹ ಮಾತು, ಕಾವ್ಯಾಲಾಪಶ್ಚ ಏಕೇಚಿತ್ ಗೀತಕಾನ್ ಅಖಿಲಾನಿ ಚ ಶಬ್ದಮೂರ್ತಿಧರಸ್ಮೈ ತತ್ ವಪುರ್ವಿಷ್ಣೋರ್ಮಹಾತ್ಮನಃ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಕಾವ್ಯಾಲಾಪವಾಗಲಿ ಸಂಗೀತವೇ ಆಗಲಿ ಇದೆಲ್ಲವೂ ಶಬ್ದಮೂರ್ತಿಧರನಾದಂತಹ ಶ್ರೀಮನ್ ಮಹಾವಿಷ್ಣುವ ಶರೀರವೇ ಆಗಿದೆ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಜಗನ್ಮಾತೆಯಾದಂಥ ವೈಷ್ಣವಿ ವಿಷ್ಣುರೂಪಿಣಿ ವಿಷ್ಣುವಿಗೆ ಭಿನ್ನವಲ್ಲವಾದ್ದರಿಂದ ಅವಳ ಶರೀರವೂ ಸಹ ಕಾವ್ಯಕಲಾ ಅಂತ ಅನಿಸಿದೆ ಅನ್ನುವಂಥ ವಿವರಣೆಯನ್ನ ಶ್ರೀವಿದ್ಯಾ ಉಪಾಸಕರು ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.